ಪೂಜೆ ಎಲ್ಲ ಆಯಿತು. ಸೊ ಇವಾಗ ನನ್ನ ಮಗಳಿಗೆ ಸರಿ ಮಾಡೋಣ ಅಂದ್ಬಿಟ್ಟು ಫಸ್ಟ್ ಟೈಮು ಸರಿ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಇವತ್ತು ದೇವ್ರಿಗೆ ಪೂಜೆ ಮಾಡಿಬಿಟ್ಟು ರೆಡಿ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. 21 ರೀತಿ ಪದಾರ್ಥ ಹಾಕಿ ಅವಳಿಗೆ ರಾಗಿ ಸರಿ ಮಾಡ್ತಾಯಿದ್ದೀನಿ. ಚಿಕ್ಕ ಮಕ್ಳಿಗಲ್ವಾ, ತುಂಬ ಕೇರ್ ಮಾಡಿ ಮಾಡಬೇಕು. ಅದಕ್ಕೋಸ್ಕರ ಎಲ್ಲ ನೀಟಾಗಿ ರೆಡಿ ಮಾಡಿ ಇಟ್ಕೊಂಡು ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಷ್ಟು ಪದಾರ್ಥಗಳನ್ನ ನಾನು ತೊಗೊಂಡಿದ್ದೀನಿ. ಬನ್ನಿ, ನಿಮಗೆ ಫಸ್ಟು ಯಾವ ಯಾವ ಪದಾರ್ಥಗಳನ್ನ ತೊಗೊಂಡಿದ್ದೀನಿ ಮಾಡೋದಕ್ಕೆ ಅಂದ್ಬಿಟ್ಟು ತೋರಿಸ್ತೀನಿ. ರಾಗಿ ಇದೆಲ್ಲ ತೊಳೆದು ಇಟ್ಕೊಂಡಿರುವಂಥದ್ದು. ಇದರಲ್ಲಿ ಎಲ್ಲ ಥರದ್ದು ಕಾಳುಗಳು ಮತ್ತು ಬೇಳೆಕಾಳುಗಳು, ಡ್ರೈ ಫ್ರೂಟ್ಸು, ಅಕ್ಕಿ, ಗೋಧುವೆ, ರಾಗಿ ಎಲ್ಲ ಇದೆ. ಇವಾಗ ಮಕ್ಕಳಿಗೆ ಹಾಲಿನ ಜೊತೆ ಈ ರೀತಿ ಎಕ್ಸ್ಟ್ರಾ ಫುಡ್ಡು ಕೊಡಬೇಕಾಗತ್ತೆ. ಎಲ್ಲ ರೀತಿ ಪೌಷ್ಟಿಕಾಂಶನೂ ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಈ ರೀತಿ ಎಲ್ಲನೂ ಹಾಕಿದ್ರೆ ಮಕ್ಕಳಿಗೆ ಒಳ್ಳೆ ಪೌಷ್ಟಿಕಾಂಶ ಸಿಗುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ರೆಡಿ ಮಾಡ್ತಾಯಿದ್ದೀವಿ. ಬನ್ನಿ, ಏನು ಸಾಮಗ್ರಿಗಳು ಬೇಕು ಅಂತ ಹೇಳ್ತೀನಿ. ಇಲ್ಲಿ ರಾಗಿ ತೊಗೊಂಡಿದ್ದೀನಿ. 1 kgಯಷ್ಟು ರಾಗಿನ ತೊಳೆದು ಒಣಗಾಕಿದ್ದೀನಿ. ಯಾಕೆಂದರೆ ರಾಗಿಲಿ ತುಂಬ ಧೂಳಿರುತ್ತೆ. ಮಕ್ಳಿಗೆ ಮಾಡ್ತಾ ಇರೋದ್ರಿಂದ ಅದನ್ನು ನೀಟಾಗಿ ತೊಳೆದು ಒಣಗಿಸಿ ಪುಡಿ ಮಾಡ್ಕೊಬೇಕು. ಅದ್ರ ಜೊತೆಗೆ ನಾನು ಗೋಧುವೆ 1 ಪಾವಷ್ಟು ತೊಗೊಂಡಿದ್ದೀನಿ. ಮತ್ತು ಅಕ್ಕಿ ಕೂಡ 1 ಪಾವಷ್ಟು ತೊಗೊಂಡಿದ್ದೀನಿ. ನೀವು ಯಾವ ದಪ್ಪ ಅಕ್ಕಿ, ಸಣ್ಣ ಅಕ್ಕಿ ಯಾವ್ದು ಬೇಕಾದರೂ ಹಾಕೊಬೋದು. ಮತ್ತು ಕಾಳುಗಳಿಗೆ ಬಂದರೆ ಕಾಲು ಕಾಲು ಕೆಜಿ ತೊಗೊಂಡಿದ್ದೀನಿ. ಕಡಲೆಕಾಳು 1/4 kg ಎಲ್ಲ ನಾನು ಅಂಗಡಿಯಿಂದ ತರಿಸ್ಬಿಟ್ಟಿದ್ದೆ. ಹೆಸರು ಕಾಳು 1/4 kg, ಮನೇಲಿದ್ದಿದ್ದನ್ನ ಮನೇಲಿ ಹಾಕ್ಕೊಂಡಿದ್ದೀನಿ. ಇದು ಸೋಯಾಬೀನ್ ಕಾಳು, ಅದು 1/4 kg ಇದೆ. ಮತ್ತು ಇದು ಉದ್ದಿನ ಕಾಳು, ಅದು 1/4 kg ಹಾಕ್ಕೊಂಡಿದ್ದೀನಿ. ನೀವು ನೋಡ್ಬೋದು, ಈ ಥರ ಕಪ್ಪಗಿರುತ್ತೆ. ಉದ್ದಿನ ಬೇಳೆ ಅಲ್ಲ, ಉದ್ದಿನ ಕಾಳೇ ಹಾಕ್ಕೊಬೇಕು. ಮತ್ತು ಈ ಕಡೆ ಡ್ರೈ ಫ್ರೂಟ್ಸ್ ಕೂಡ ಇಟ್ಕೊಂಡಿದ್ದೀನಿ. ಆಮೇಲೆ ಹೇಳ್ತೀನಿ. ಫಸ್ಟು ಬೇಳೆ ಹೇಳ್ಬಿಡ್ತೀನಿ. ನಾನು ಬೇಳೆಯಲ್ಲಿ ಬಂದು ಮೈಸೂರು ಬೇಳೆ ಮತ್ತು ತೊಗರಿ ಬೇಳೆ ಎರಡು ತೊಗೊಂಡಿದ್ದೀನಿ. ಮೈಸೂರು ಬೇಳೆ ಕೆಂಪಗಿರುತ್ತಲ್ವ, ಸೊ ಅದು ತುಂಬ ಒಳ್ಳೆಯದಂತೆ ಹೆಲ್ತಿಗೆ. ಸೊ ಅದಕ್ಕೆ ಅದನ್ನು ಹಾಕ್ಕೊಂಡಿದ್ದೀನಿ. ಮೈಸೂರು ಬೇಳೆನೂ 1/4 kg ತೊಗೊಂಡಿದ್ದೀನಿ. ಮತ್ತು ತೊಗರಿ ಬೇಳೆ ಅದು 1/4 kg ತೊಗೊಂಡಿದ್ದೀನಿ. ಗೋಡಂಬಿನ 150 ಗ್ರಾಮ್ ತೊಗೊಂಡಿದ್ದೀನಿ. ಮತ್ತು ಇದು ಕುಂಬಳಕಾಯಿ ಬೀಜ, ಕುಂಬಳಕಾಯಿ ಬೀಜದಲ್ಲಿ 100 ಗ್ರಾಮ್ ತೊಗೊಂಡಿದ್ದೀನಿ. ಸೊ ಅದೊಂದೇ 100 ಗ್ರಾಮ್ ತೊಗೊಂಡಿರೋದು. ಮತ್ತು ಇಲ್ಲಿ ಬಾದಾಮಿ, ಎಲ್ಲ ಡ್ರೈ ಫ್ರೂಟ್ಸು 150 150 ಗ್ರಾಮ್ ತೊಗೊಂಡಿದ್ದೀನಿ. ಬಾದಾಮಿ 150 ಗ್ರಾಮು. ಮತ್ತು ಇಲ್ಲಿ ಮೆಂತ್ಯ 1 ಸ್ಪೂನ್ ತೊಗೊಂಡಿದ್ದೀನಿ. ಇದು ಬಜೆ ಮತ್ತು ಜಾಯ್ಕಾಯಿ ಅದೆರಡು ಒಂದೊಂದು ತೊಗೊಂಡಿದ್ದೀನಿ. ಇಲ್ಲಿ ಬಂದರೆ ವಾಲ್ನಟ್ಟು 150 ಗ್ರಾಮು, ಕಡಲೆ ಬೀಜ 1 ಇಡಿ ಅಂದರೆ ಅದು ಒಂದು 100 ಗ್ರಾಮ್ ತೊಗೊಂಡಿದ್ದೀನಿ. ಕಡಲೆ ಬೀಜ ಸ್ವಲ್ಪ ಪಿತ್ತ ಅಂತಾರಲ್ವ, ಸೊ ಅದಕ್ಕೋಸ್ಕರ. ಇಲ್ಲಿ ಗಸಗಸೆ 50 ಗ್ರಾಮ್ ಗಸಗಸೆ ತೊಗೊಂಡಿದ್ದೀನಿ. ಇಲ್ಲಿ ಬಂದು ಕಾಳುಮೆಣಸು 1 ಸ್ಪೂನು, ಜೀರಿಗೆ 2 ಸ್ಪೂನ್ ತೊಗೊಂಡಿದ್ದೀನಿ. ಇದೇ ಬಟ್ಲಲ್ಲಿ ನಾನು ತೊಗೊಂಡಿರೋದು, ಎಲ್ಲ ಅಳತೆ ಮಾಡಿಕೊಂಡು ತೊಗೊಂಡಿರೋದು. ಈ ಸ್ಪೂನಲ್ಲಿ 1 ಸ್ಪೂನು ಕಾಳುಮೆಣಸು, 2 ಸ್ಪೂನು ಜೀರಿಗೆ, 1 ಸ್ಪೂನು ಮೆಂತ್ಯ, ಇದಿಷ್ಟು ತೊಗೊಂಡಿರೋದು. ಡ್ರೈ ಫ್ರೂಟ್ಸ್ ಎಲ್ಲ 150 ಗ್ರಾಮು, ಕುಂಬಳಕಾಯಿ ಬೀಜ 100 ಗ್ರಾಮು, ಇನ್ನು ಮಿಕ್ಕಿದ ಕಾಳೆಲ್ಲ ಕಾಲು ಕಾಲು kg, ರಾಗಿ 1 kg, ಗೋಧುವೆ 1 ಪಾವು, ಅಕ್ಕಿ 1 ಪಾವು. ಸೊ ಇದಿಷ್ಟು ನಾನು ತೊಗೊಂಡಿರೋದು. ಗಸಗಸೆ 50 ಗ್ರಾಮು. ರಾಗಿನ ಒಂದು 5-6 ಸಲ ನೀಟಾಗಿ ತೊಳೆದು ಒಣಗಾಕಿರೋದು. ಎಷ್ಟು ಸಲ ತೊಳೆದ್ರೂ ಅದ್ರದ್ದು ಧೂಳು ಎಷ್ಟು ಬರ್ತಾ ಇರುತ್ತೆ ಗೊತ್ತಾ? ಸೊ ಅದಕ್ಕೋಸ್ಕರ ನೀಟಾಗಿ ತೊಳೆದು ಆಮೇಲೆ ಒಣಗಿಸಿ ಇಟ್ಕೊಬೇಕು. ಸೊ ನಾನು ಇವಾಗ ತೊಳೆದು ಒಣಗಿಸಿ ಇಟ್ಟಿರುವಂಥ ರಾಗಿನ ಹುರ್ಕೊತಾ ಇದ್ದೀನಿ. ಇದು ಮಕ್ಕಳಿಗೆ ಕೊಡೋದ್ರಿಂದ ಸ್ವಲ್ಪ ಬಿಸಿ ಮಾಡಿಕೊಂಡು ಆಮೇಲೆ ಪುಡಿ ಮಾಡಿಸ್ಕೊಳ್ಬೇಕು. ಮಕ್ಕಳಿಗೆ ಜೀರ್ಣಶಕ್ತಿ ತುಂಬ ಕಡಿಮೆ ಇರುತ್ತಲ್ವ, ಸೊ ಅದಕ್ಕೋಸ್ಕರ ಬಿಸಿ ಮಾಡಿ ಆಮೇಲೆ ಪುಡಿ ಮಾಡಿಸಿದ್ರೆ ತುಂಬ ಒಳ್ಳೆಯದು. ತುಂಬ ಜಾಸ್ತಿ ಹೊತ್ತು ಬೇಯಿಸೋದಿಲ್ಲ ಅಲ್ವಾ ನಾವು ragisari ಮಾಡುವಾಗ. ಅದಕ್ಕೋಸ್ಕರ ಇವಾಗ ರಾಗಿನ ಸ್ವಲ್ಪ ಹುರ್ಕೊತಾ ಇದ್ದೀನಿ. ತುಂಬ ಹುರ್ಕೊಳ್ಬಾರ್ದು. ಹೇಗೆ ಅಂದರೆ ನಾವು ಮುಟ್ಟಿದಾಗ ಅದು ನಮ್ಮ ಕೈಗೆ ಸುಡಬೇಕು, ಬೆಚ್ಚಗಲ್ಲ, ಸ್ವಲ್ಪ ಜಾಸ್ತಿ ಹೆಂಗೆ ಮುಟ್ಟಿದಾಗ ಮುಟ್ಟಕ್ಕಾಗಲ್ಲ ಅನ್ಬೇಕು, ಆ ರೀತಿ ಸುಡ್ತಾ ಇದ್ದರೆ ಸಾಕು. ಅಷ್ಟು ಬಿಸಿ ಆಗೋಷ್ಟು ಅದನ್ನು ನೀಟಾಗಿ ಹುರ್ಕೊಬೇಕು. ರಾಗಿ ಜಾಸ್ತಿ ಇರೋದ್ರಿಂದ ಸ್ವಲ್ಪ ನೀಟಾಗಿ ಹುರ್ಕೊತೀನಿ. ತುಂಬ ಕಂಟೆಲ್ಲ ಇಡಿಸ್ಬೇಡಿ, ಮೀಡಿಯಮ್ ಉರಿ ಇಟ್ಕೊಂಡು ನೀಟಾಗಿ ಹುರ್ಕೊಬೇಕು. ಎಲ್ಲನೂ ಅಷ್ಟೇ ಜಾಸ್ತಿ ಉರಿ ಮಾಡ್ಕೊಬೇಡಿ, ಬೇಗನೆ ಆಗಿಬಿಡುತ್ತೆ, ಅಷ್ಟೊಂದೇನು ಟೈಮ್ ತೊಗೊಳಲ್ಲ, ಸ್ವಲ್ಪ ಸ್ವಲ್ಪ ಇರೋದ್ರಿಂದ. ಅದಕ್ಕೆ ಫಸ್ಟು ನಾನು ರಾಗಿನ ಹುರ್ಕೊಂಡು ಬಿಡ್ತಾ ಇದ್ದೀನಿ. ನಿಮ್ಮ ಮನೇಲಿ ಯಾವ ರಾಗಿ ಇರುತ್ತೆ, ಕೆಲವರು ಕಪ್ಪು ರಾಗಿ ಇರುತ್ತೆ, ಕೆಂಪು ರಾಗಿ ಇರುತ್ತೆ, ಯಾವ್ದು ಬೇಕಾದರೂ ಆಗುತ್ತೆ. ನೋಡಿ, ಈ ಥರ ಮುಟ್ಟಿದಾಗ ಸ್ವಲ್ಪ ಕೈಗೆ ಸುಟ್ಟಂಗೆ ಆಗಬೇಕು. ಸೊ ಅಷ್ಟು ಆದರೆ ಸಾಕು. ಹಂಗಾದ ತಕ್ಷಣ ನೀವು ಹುರಿದಿರೋದನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಬೇಕು. ಇವಾಗ ನಾನು ದೊಡ್ಡದು ಒಂದು ಪ್ಲೇಟ್ ತೊಗೊಂಡಿದ್ದೀನಿ, ಯಾಕೆಂದರೆ ಅದು ಪೌಡ್ರ್ ಮಾಡ್ಕೊಂಬರೋಷ್ಟರಲ್ಲಿ ಆರಬೇಕಲ್ವ. ಈ ಥರ ತಟ್ಟೆಗೆ ಹಾಕ್ಕೊಂಬಿಟ್ರೆ ನೀಟಾಗಿ ಎಲ್ಲ ಬೇಗ ಬೇಗ ಆರುತ್ತೆ, ಮಿಕ್ಸ್ ಮಾಡ್ಕೊಳ್ಳೋದಕ್ಕೂ ಈಸಿ ಆಗುತ್ತೆ ಅಂದ್ಬಿಟ್ಟು ಹುರಿದ್ಬಿಟ್ಟು ಎಲ್ಲನೂ ಆ ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ನಾವು ತೊಗೊಂಡಿರುವಂಥ ಎಲ್ಲ ಪದಾರ್ಥಗಳನ್ನು ಹುರ್ದು ಬಿಸಿ ಮಾಡಿ ಹಾಕ್ಕೊಬೇಕು. ನೋಡಿ, ಕಪ್ಪು ಮಾತ್ರ ಮಾಡಬೇಡಿ, ಅದು ಸುಡೋಷ್ಟು ಬಿಸಿ ಮಾಡ್ಕೊಂಡ್ರೆ ಆಯಿತು. ಇವಾಗ ಉದ್ದನ್ನ ಹುರ್ಕೊತಾ ಇದ್ದೀನಿ. ಯಾಕೆಂದರೆ ನಾವು ragisari ಮಾಡುವಾಗ ಸ್ವಲ್ಪ ನೀರು ಹಾಕಿ ಕಲಸಿ ಇಟ್ಬಿಡ್ತೀವಲ್ವ, ಸೊ ಜಾಸ್ತಿ ಹೊತ್ತು ಕುದಿಸೋಕ್ಕಾಗಲ್ಲ, ರಾಗಿ ಇರೋದ್ರಿಂದ ಬೇಗ ಗಟ್ಟಿಯಾಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಫಸ್ಟು ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ರೆ ಆಮೇಲೆ ಸ್ವಲ್ಪ ನೀರಲ್ಲಿ ಬೇಯುತ್ತೆ, ಮಕ್ಕಳಿಗೆ ಹದವಾಗಿ ಬೇಯುತ್ತೆ. ಸೊ ಅದಕ್ಕೋಸ್ಕರ ಈ ರೀತಿ ಬಿಸಿ ಮಾಡೇ ಹಾಕ್ಕೊಳ್ಬೇಕು. ಹಸಿದನ್ನ ಯಾವಾಗ್ಲೂ ಪುಡಿ ಮಾಡಿಸ್ಕೊಂಡು ಬರಬೇಡಿ, ಮಕ್ಕಳಿಗೆ ಜೀರ್ಣ ಆಗಲ್ಲ, ಕೆಲವು ಸಲ ಹೊಟ್ಟೆ ನೋವು ಕೂಡ ಬಂದ್ಬಿಡುತ್ತೆ ಮಕ್ಕಳಿಗೆ. ಅದಕ್ಕೋಸ್ಕರ ಇಲ್ಲಿ ನಾನು ಪಿಸ್ತಾ ಕೂಡ ತೊಗೊಂಡಿದ್ದೆ ಅಲ್ವಾ, ಪಿಸ್ತಾನು 1/4 kg ತೊಗೊಂಡಿದ್ದೀನಿ. ಸೊ ಅದು ಸಿಪ್ಪೆಲ್ಲ ಬಿಡಿಸಿ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಕೂಡ ಸಾರಿ 1/4 kg ಎಲ್ಲ ಪಿಸ್ತಾ, 150 ಗ್ರಾಮ್ ಪಿಸ್ತಾ, ಡ್ರೈ ಫ್ರೂಟ್ಸ್ ಎಲ್ಲ 150 ಗ್ರಾಮು. ಇದಕ್ಕೆ ಖರ್ಜೂರ ಮತ್ತು ದ್ರಾಕ್ಷಿ ಹಾಕ್ಬಾರ್ದು, ಅದು ಅಂಟದಾಗ ಆಗುತ್ತೆ. ಅದಕ್ಕೋಸ್ಕರ ಕುಂಬಳಕಾಯಿನೂ ನೋಡಿ ಬಿಸಿ ಮಾಡ್ಕೊತಾನೆ. ಎಲ್ಲ ಪದಾರ್ಥ ನೀವು ಉರಿತಾ ಇದ್ದಂಗೆ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ, ಸ್ವಲ್ಪ ಬಿಸಿ ಆಗ್ತಾ ಇದ್ದಂಗೆ. ಸೊ ಅಷ್ಟಷ್ಟು ಮಾಡಿಕೊಂಡು ಹಾಕ್ಕೊಂಡ್ರೆ ಸಾಕು. ಇದನ್ನಂತೂ ಮಕ್ಳಿಗೆ ಕೊಟ್ಟರೆ ಎಷ್ಟು ಹೆಲ್ತ್ ಬೆನಿಫಿಟ್ ಇರುತ್ತೆ ಗೊತ್ತಾ, ಬೇರೆ ಏನು ಎಕ್ಸ್ಟ್ರಾ ಕೊಡೋದೇ ಬೇಕಾಗಿಲ್ಲ. ಎಲ್ಲ ರೀತಿ ಪೌಷ್ಟಿಕ ಆಹಾರ ಸಿಗುತ್ತೆ. ನಾವು ಹಾಕಿರೋ ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಬೇಳೆಯಿಂದ, ಕಾಳುಗಳಿಂದ, ರಾಗಿ, ಅಕ್ಕಿ, ಗೋಧಿ ಎಲ್ಲದರಲ್ಲೂ ಒಂದೊಂದು ಒಳ್ಳೆ ನ್ಯೂಟ್ರಿಯೆಂಟ್ಸ್ ಇರುತ್ತೆ. ಸೊ ಅದೆಲ್ಲ ಮಕ್ಳಿಗೆ ಸಿಗುತ್ತೆ. ಇದು ಅಕ್ಕಿ ನೋಡ್ಬೋದು, ನಾನು ಅಕ್ಕಿನ ಏನಕ್ಕೆ ತೋರಿಸ್ತಾ ಇದ್ದೀನಿ ಇವಾಗ ಅಂದರೆ, ಅಕ್ಕಿ ಸ್ವಲ್ಪ ಜಾಸ್ತಿ ಕೆಂಪಗಾಗಬೇಕು, ಅದನ್ನು ಬೆಚ್ಚಗಲ್ಲ, ಸ್ವಲ್ಪ ಕೆಂಪಗಾಗಂಗೆ ಅಂತ ಹೇಳ್ತಾರಲ್ಲ ಆ ರೀತಿ ಬಣ್ಣ ಚೇಂಜ್ ಆಗಬೇಕು ಅಕ್ಕಿದು. ಅಕ್ಕಿ ಮಾತ್ರ ಜಾಸ್ತಿ ಹುರ್ಕೊಳ್ಬೇಕು. ಇನ್ನು ಮಿಕ್ಕಿದೆಲ್ಲ ಹುರಿದು ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ, ನೀವು ನೋಡ್ಬೋದು. ಹೆಸರು ಕಾಳು, ಡ್ರೈ ಫ್ರೂಟ್ಸು, ಗಸಗಸೆ ಎಲ್ಲ ಅಕ್ಕಿ ಕಲರೇ ಚೇಂಜ್ ಆಗಿದೆ. ಸೊ ಇಷ್ಟು ನೀಟಾಗಿ ಅಕ್ಕಿನ ಜಾಸ್ತಿ ಹುರ್ಕೊಬೇಕು, ಕೆಂಪಗಾಗಂಗೆ ಅಂತ ಹೇಳ್ತಾರೆ, ಅದು ಕಲರ್ ಚೇಂಜ್ ಆಗೋ ತನಕ ಹುರ್ಕೊಂಡ್ರೆ ಸಾಕು.
ಇದು ಎಲ್ಲ ಕಾಳು ಎಲ್ಲ ಹಾಕಿರೋದ್ರಿಂದ ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ, ಮಕ್ಕಳು ತುಂಬ ಖುಷಿಪಟ್ಟು ತಿಂತಾರೆ. ನೀವು ನಿಮ್ಮ ಮನೇಲಿ ಚಿಕ್ಕ ಮಕ್ಕಳಿದ್ರೆ ಟ್ರೈ ಮಾಡಿ ನೋಡಿ. ಮೊದಲು ಸ್ವಲ್ಪ ಮಾಡ್ಕೊಳ್ಳಿ. ನಾನು 1 kg ರಾಗಿ ಅಳತೆಗೆ ಇದನ್ನೆಲ್ಲ ಹಾಕಿರೋದು. ನೀವು ಬೇಕಂದರೆ 1 ಪಾವು ತೊಗೊಂಡು ಇಲ್ಲ 1/4 kg ರಾಗಿ ತೊಗೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಪುಡಿ ಮಾಡಿಕೊಂಡು ನೋಡಿ. ನಿಮ್ಮ ಮಕ್ಕಳು ತಿಂದರೆ ಸ್ವಲ್ಪ ಜಾಸ್ತಿ ಮಾಡಿ ಇಟ್ಕೊಬೋದು. ಮೆಂತ್ಯ ಕೂಡ ಹುರಿದು ಹಾಕ್ಕೊಂಡಿದ್ದೀನಿ. ಇಲ್ಲಿ ಬಜೆ ಮತ್ತು ಜಾಯ್ಕಾಯಿ ನೋಡ್ಬೋದು. ಇದು ಆಪ್ಷನಲ್ಲು, ನಿಮಗೆ ಬೇಕಂದರೆ ಹಾಕ್ಕೊಬೋದು, ಬಟ್ ನಮ್ಮ ಕಡೆಲ್ಲ ನಾವು ಹಾಕ್ತೀವಿ. ಅದನ್ನು ಸ್ವಲ್ಪ ಕುಟ್ಟಿ ಸ್ಟವ್ನ ಆಫ್ ಮಾಡಿಬಿಟ್ಟಿದ್ದೀನಿ. ಸ್ವಲ್ಪ ಬಾಣಲಿ ಬಿಸಿ ಇರುತ್ತಲ್ವಾ, ಸೊ ಅದರಲ್ಲೇ ಸ್ವಲ್ಪ ಉರಿಯೋ ಥರ ಹಿಂಗೆ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಬೆಚ್ಚಗಾಗಲಿ ಅಂತ ಅಷ್ಟೇ, ಅದನ್ನೇನು ಹುರ್ಕೊಳ್ಳೋದೇನು ಬೇಕಾಗಿಲ್ಲ. ಅದು ಬಜೆ ಒಂದು ಜಾಯ್ಕಾಯಿ ಹಾಕ್ಕೊಂಡಿದ್ದೀನಿ. ಇದು ಪ್ಯೂರ್ಲಿ ಆಪ್ಷನಲ್, ನಿಮಗೆ ಬೇಕಂದರೆ ಹಾಕ್ಕೊಬೋದು. ಇದು ಮಕ್ಕಳಿಗೆ ತುಂಬ ಒಳ್ಳೆಯದು. ಸೊ ಅದಕ್ಕೋಸ್ಕರ ನಾವು ಯಾವಾಗಲೂ ಇದನ್ನು ಯೂಸ್ ಮಾಡ್ತೀವಿ. ಎಲ್ಲ ಹುರ್ದು ಆಯಿತು. ಸೊ ನೀವು ನೋಡ್ಬೋದು, ಸ್ವಲ್ಪ ಎಲ್ಲ ಬಿಸಿ ಮಾಡಿ ಹಾಕಿದ್ದೀನಿ. ಇವಾಗ ಇದೆಲ್ಲ ತಣ್ಣಗಾಗಬೇಕು. ಇದು ತಣ್ಣಗಾದಮೇಲೆ ಮಿಲ್ ಮಾಡಿಸೋದಕ್ಕೆ ತೊಗೊಂಡೋಗ್ಬೇಕು. ನೀವು ಮಿಕ್ಸಿಲಿ ಮಾಡ್ಕೋಬೋದಾ ಅಂತ ಕೇಳ್ಬೋದು. ಮಿಕ್ಸಿಲಿ ಮಾಡಿಕೊಂಡ್ರೆ ತುಂಬ ನುಣ್ಣಗೆ ಪುಡಿ ಆಗಲ್ಲ, ಯಾಕೆಂದರೆ ಮಕ್ಕಳಿಗೆ ತುಂಬ ಸಾಫ್ಟ್ ಪೌಡ್ರ್ ಬರಬೇಕು. ಅದಕ್ಕೋಸ್ಕರ ನಾವು ಮಿಕ್ಸಿಲಿ ಮಾಡಿಕೊಂಡ್ರೆ ಸ್ವಲ್ಪ ತರಿ ತರಿ ಬರುತ್ತೆ. ಸೊ ನೀವು ನಿಮ್ಮ ಮಿಕ್ಸಿಗಳಲ್ಲಿ ಏನಾದರೂ ನುಣ್ಣಗೆ ನೀಟಾಗಿ ಪುಡಿ ಆಗುತ್ತೆ ಅಂದರೆ ನೀವು ಮನೇಲೇ ಟ್ರೈ ಮಾಡ್ಬೋದು. ಇಲ್ಲ ಸ್ವಲ್ಪ ಮಾಡ್ಕೊತೀವಿ ಅನ್ನೋರು ಮಿಕ್ಸಿಲಿ ಮಾಡಿಕೊಂಡು ಒಂದು ತೆಳು ಬಟ್ಟೆ ತೊಗೊಂಡು ಒಂದ್ರಿ ಆಡ್ಕೊಳ್ಳಿ. ಅವಾಗ ತೆಳು ಪೌಡ್ರುಗಳೆಲ್ಲ ಕೆಳಗಡೆ ಬರುತ್ತೆ. ಅವಾಗ ಅದನ್ನು ಮಕ್ಕಳಿಗೆ ರಾಗಿ ಸರಿ ಮಾಡಿ ತಿನ್ನಿಸ್ಬೋದು. ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿರೋದ್ರಿಂದ ಮಿಲ್ಲಿಗೆ ಕೊಡ್ತೀನಿ, ಮತ್ತು ತುಂಬ ಸಾಫ್ಟ್ ಪೌಡ್ರು ಬರುತ್ತೆ. ಆಗ ಮಕ್ಳಿಗೂ ತಿನ್ನೋದಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ನಾನು ಮಿಲ್ಲಿಗೆ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೀಟಾಗಿ. ಇಲ್ಲಾಂದರೆ ರಾಗಿ ಒಂದು ಕಡೆ, ಡ್ರೈ ಫ್ರೂಟ್ಸ್ ಎಲ್ಲ ಒಂದು ಕಡೆ ಆಗಿಬಿಡುತ್ತೆ. ಅದಕ್ಕೆ ಎಲ್ಲ ರಾಗಿ ಎಲ್ಲ ಮೇಲೆ ಬರೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮನೇಲೇ ಪುಡಿ ಮಾಡಿಕೊಂಡ್ರೆ ನೀವು ಆ ರೀತಿ ಒಂದು ಬಟ್ಟೆ ತೊಗೊಂಡು ಒಂದ್ರಿ ರೀತಿ ಆಡಿಕೊಂಡು ಆಮೇಲೆ ಅದನ್ನು ತಿನ್ನಿಸ್ಬೋದು. ತರಿಯಾಗಿರೋದನ್ನ ದಯವಿಟ್ಟು ಮಕ್ಕಳಿಗೆ ತಿನ್ನಿಸ್ಬೇಡಿ, ಜೀರ್ಣ ಆಗೋದಿಲ್ಲ ಮತ್ತು ತಡ್ದಂಗೆ ಆಗುತ್ತೆ ಮಕ್ಳ ಗಂಟ್ಲಲ್ಲಿ. ಇವಾಗೆಲ್ಲ ಮಿಕ್ಸ್ ಆಗಿದೆ. ಇವಾಗ ಇದನ್ನು ಒಂದು ಬಾಕ್ಸ್ಗೆ ಹಾಕೊಂಡು ತೊಗೊಂಡು ಹೋಗ್ತಾ ಇದ್ದೀನಿ. ಇವಾಗ ಮಿಕ್ಸ್ ಮಾಡಿ ಎಲ್ಲ ಆಯಿತು. ಸೊ ಇವಾಗ ಬಾಕ್ಸ್ಗೆ ಹಾಕೊಂಡು ತೊಗೊಂಡು ಹೋಗ್ಬಿಟ್ರೆ ಮಿಲ್ ಮಾಡಿಸ್ಕೊಂಡು ಬರಬೇಕು. ಇಲ್ಲೇ ಮನೆ ಹತ್ರನೇ ಇದೆ. ನೀವು ಯಾವಾಗಲೂ ಅಷ್ಟೇ ಮಿಲ್ಗೆ ಏನಾದರೂ ತೊಗೊಂಡೋದ್ರೆ ಅವ್ರು ಎರಡು ರೀತಿಯೂ ಬಿಡ್ತಾರೆ. ಕೆಲವು ಕಡೆ ತುಂಬ ನುಣ್ಣಗೆ ಬಿಡ್ತಾರೆ, ಕೆಲವು ಪದಾರ್ಥಗಳು ತುಂಬ ರಫಾಗಿ ಕೇಳ್ತಾರೆ. ಸೊ ಅದಕ್ಕೋಸ್ಕರ ನೀವು ಅವ್ರು ಕೊಡುವಾಗಲೇ ಹೇಳಬೇಕು, ತುಂಬ ಸಾಫ್ಟಾಗಿ ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ಬಿಟ್ಕೊಡಿ ಅಂತ ಹೇಳಬೇಕು. ಅವಾಗ ಅವರೇ ಬಿಟ್ಕೊಡ್ತಾರೆ. ನಾನು ಇಲ್ಲಿ ಬಂದುಬಿಟ್ಟು ಅದೇ ಹೇಳಿದೆ, ನನಗೆ ಸ್ವಲ್ಪ ತುಂಬ ನುಣ್ಣಗೆ ಬೇಕು, ಪಾಪುಗೋಸ್ಕರ ಮಾಡ್ತಾ ಇರೋದು ಅಂತ. ಅವರು ಆಯಿತು ಅಂತ ಹೇಳ್ಬಿಟ್ಟು ನೋಡ್ಬೋದು ನೀವು, ಮೊದಲು ಮಿಲ್ಲೊಳಗಡೆ ಗೋಧಿ ಹಿಟ್ಟು ಹಾಕಿದ್ರಂತೆ. ಸೊ ಅದಕ್ಕೆ ಅದೆಲ್ಲ ಅಂಟ್ಕೊಂಡಿರುತ್ತೆ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಫಸ್ಟು ಅದನ್ನೆಲ್ಲ ತೆಗೆದ್ಬಿಟ್ಟು ಆಮೇಲೆ ನಮ್ಮ ಕಾಳಿಗೆ ರೆಡಿ ಮಾಡ್ತಾಯಿದ್ದಾರೆ. ಯಾಕೆಂದರೆ ಎಲ್ಲ ಮಿಷಿನಲ್ಲೂ ಅಷ್ಟೇ ಅಂತ, ಕೆಲವು ಹಸಿಟ್ಟು ಅಲ್ಲೇ ಅಂಟ್ಕೊಂಡಿರುತ್ತೆ ಅಂತ ಗೋಧಿದು ಹಿಟ್ಟೆಲ್ಲ ತೆಗೆದು ನೀಟಾಗಿ ಕ್ಲೀನ್ ಮಾಡಿ ಪಾಪುದು ಪೌಡ್ರನ್ನ ಹಾಕಿ ಬಿಡಿಸ್ಕೊಟ್ರು. ಇದೊಂದು ನನಗೆ ತುಂಬ ಇಷ್ಟ ಆಯಿತು ಮಗುಗೆ ಅಂತ ಹೇಳ್ಬಿಟ್ಟು ಪಾಪ ಎಲ್ಲ ಕ್ಲೀನ್ ಮಾಡಿ ಹೊಸ್ದಾಗಿ ಇದನ್ನು ಹಾಕಿ ಬಿಟ್ಕೊಡ್ತಾ ಇದ್ದಾರೆ. ಇದು ನಮ್ಮ ಮನೆ ಹತ್ರ ಇರೋದೇ ಮಿಲ್ಲು. ಫಸ್ಟು ಹಳೇದಿತ್ತು, ಇವಾಗ ಮತ್ತೆ ರೀಓಪನ್ ಮಾಡಿದ್ದಾರೆ ಹೊಸ ಮಿಷಿನ್ಸ್ ಎಲ್ಲ ತಂದು. ಅಲ್ಲಿ ನೋಡ್ಬೋದು ರಾಗಿ ಅಲ್ಲೇ ಕ್ಲೀನ್ ಮಾಡಿ ಪುಡಿ ಕೂಡ ಮಾಡಿಕೊಡ್ತಾರೆ. ನೋಡಿ ಅಲ್ಲಿ ಡ್ರೈ ಫ್ರೂಟ್ಸು ಎಲ್ಲ ಅಂಟ್ಕೊಂಡಿದೆ. ಸೊ ಅದನ್ನೆಲ್ಲ ಹಾಗೆ ತೆಗೆದು ತೆಗೆದು ಹಾಕ್ತಾಯಿದ್ದಾರೆ. ಯಾಕೆಂದರೆ ನಾವು ಬಾದಾಮಿ ಮತ್ತು ಗೋಡಂಬಿ ವಾಲ್ನಟ್ ಎಲ್ಲ ಹಾಕಿದ್ದೀವಲ್ಲ, ತುಂಬ ಅಂಟುತ್ತೆ. ಸೊ ಅದಕ್ಕೋಸ್ಕರ ನೋಡ್ಬೋದು ನೀವು ಪೌಡ್ರನ್ನ ಎಷ್ಟು ಸಾಫ್ಟಾಗಿ ಮಾಡಿಕೊಟ್ಟಿದ್ದಾರೆ ಅಂತ. ಇಷ್ಟು ನುಣ್ಣಗಾಗಬೇಕು, ಅವಾಗ ಮಕ್ಕಳಿಗೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ.
ಬಿಸಿ ಬಿಸಿ ಇರುತ್ತೆ, ಸೊ ಸ್ವಲ್ಪ ಹೊತ್ತು ತೆಗೆದಿಡಬೇಕು. ಅದು ಆರಿದ್ಮೇಲೆ ಮುಚ್ಚಿದ್ರೆ ಆಯಿತು. ನೀವು ಮನೇಲಿ ಮಾಡುವಾಗ್ಲೂ ಅಷ್ಟೇ ಇಷ್ಟು ನುಣ್ಣಗೆ ಮಾಡ್ಕೊಳ್ಳಿ. ನೀವು ಬೇಕಂದರೆ ಮಿಲ್ಲಲ್ಲಿ ಬಿಡಿಸಿದ್ನ ಒಂದ್ಸಲಿ ಒಂದ್ರಿ ಆಡ್ಕೊಬೋದು. ನಾವಿಲ್ಲಿ ಆಡೋದೇನು ಬೇಕಾಗಿಲ್ಲ, ಯಾಕೆಂದರೆ ಅಲ್ಲಿ ಮಿಲ್ಲಲ್ಲೇ ಒಂದು ಒಂದ್ರಿ ಇಟ್ಟಿರ್ತಾರೆ ಲಾಸ್ಟಲ್ಲಿ, ಅದೇ ಒಂದ್ರಿ ಮಾಡ್ಕೊಂಡು ಬರುತ್ತೆ. ಸೊ ಅದಕ್ಕೋಸ್ಕರ ನಾನೇನು ಒಂದ್ರಿ ಆಡೋದು ಬೇಕಾಗಿಲ್ಲ. ಇವಾಗ ಪಾಪುಗೆ ರಾಗಿ ಸರಿನ ಹೇಗೆ ರೆಡಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಇವಾಗ ನಾನಿಲ್ಲಿ 2 ಸ್ಪೂನಷ್ಟು ಪೌಡ್ರನ್ನ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ತೊಗೊಬೋದು. ಫಸ್ಟೇ ನೀರು ಹಾಕಿ ಆಮೇಲೆ ಪೌಡರ್ನ ಹಾಕ್ತೀನಿ ಅಂದರೆ ತುಂಬ ಗಂಟಾಗ್ಬಿಡುತ್ತೆ. ಪೌಡರು ಮತ್ತು ನೀರನ್ನ ಮೊದಲೇ ಕಲಸಿಟ್ಕೊಬೇಕು. ಮಾಮೂಲಿ ತಣ್ಣೀರೇ ಹಾಕ್ಕೊಂಡು ನೀಟಾಗಿ ಒಂಚೂರು ಗಂಟಿಲ್ದಿರೋ ರೀತಿ ಕಲಿಸ್ಕೊಳ್ಳಿ. ಆವಾಗ ಒಲೆ ಮೇಲೆ ಇಟ್ಟಾಗ ಗಂಟಾಗೋದಿಲ್ಲ. ಸೊ ಅದಕ್ಕೆ ಫಸ್ಟು ಈ ರೀತಿ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಒಲೆ ಮೇಲೆ ಇಟ್ಬಿಟ್ಟು ಬಿಸಿನೀರಾದಮೇಲೆ ಪೌಡ್ರ್ ಹಾಕೋಕ್ಕೋದ್ರೆ ತುಂಬ ಗಂಟಾಗ್ಬಿಡುತ್ತೆ, ನೀಟಾಗಿ ಬರೋದಿಲ್ಲ ರಾಗಿ ಸರಿ. ಅದಕ್ಕೋಸ್ಕರ ಫಸ್ಟೇ ನೀರು ಹಾಕ್ಕೊಂಡು ಗಂಟೆಲ್ಲ ಹೊಡ್ಕೊಂಡು ಪೌಡ್ರನ್ನ ಮಿಕ್ಸ್ ಮಾಡ್ಕೊಬೇಕು. ಆ ಗಂಟೆಲ್ಲ ಹೋದ್ಮೇಲೆ ಆಮೇಲೆ ಒಲೆ ಮೇಲೆ ಇಟ್ಟು ನಾವು ಬೇಯಿಸ್ಕೊಂಡ್ರೆ ನೀಟಾಗಿ ಆಗುತ್ತೆ. ಇವಾಗೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ನೋಡ್ಬೋದು ನೀವು. ಈ ರೀತಿ ಮಾಡ್ಕೊಬೇಕು. ನೀವು ಒಂದು ಲೋಟದಷ್ಟು ನೀರು ಹಾಕ್ಕೊಳ್ಳಿ, ಯಾಕೆಂದರೆ ರಾಗಿ ಬೇಗ ಗಟ್ಟಿಯಾಗಿಬಿಡುತ್ತೆ. ಅದಕ್ಕೋಸ್ಕರ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಕುದಿಯೋವರೆಗೂ ಈ ರೀತಿ ನೀಟಾಗಿ ತಿರುಗ್ಕೊತಾ ಇರಬೇಕು. ಇಲ್ಲಾಂದರೆ ಅದಕ್ಕೆ ಕೆಳಗಡೆ ತಳ ಹಿಡಿದ್ಬಿಡುತ್ತೆ, ಆವಾಗ ಸೀದೋದಂಗೆ ಆಗುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಕುದಿ ಬರೋ ತನಕ ಈ ಥರ ನೀಟಾಗಿ ತಿರುಗ್ತಾ ಇರಬೇಕು. ನೋಡ್ಬೋದು ಇವಾಗ ಎಷ್ಟು ಗಟ್ಟಿಯಾಗಿದೆ ಅಂತ. ಸೊ ನೀವು ನಿಮ್ಮ ಮಗು ಎಷ್ಟು ತಿಂಗಳಿದೆ ಅನ್ನೋದ್ರ ಮೇಲೆ ಈ ಕನ್ಸಿಸ್ಟೆನ್ಸಿನ ರೆಡಿ ಮಾಡ್ಕೊಳ್ಬೇಕು. ನಾನು ಇದನ್ನು 8 ತಿಂಗಳು ಪಾಪುಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಏಕೆಂದರೆ ಇದು ಆರಿದ್ಮೇಲೆ ಇನ್ನೂ ಗಟ್ಟಿ ಆಗುತ್ತೆ, ಆವಾಗ ಮಗು ತಿನ್ನೋದಕ್ಕೆ ಸರಿ ಹೋಗುತ್ತೆ. 6 ತಿಂಗಳು ಮಗುಗೆ ನೀವು ತಿನ್ನಿಸ್ತಾ ಇದ್ದೀರಾ ಅಂದರೆ ಸ್ವಲ್ಪ ತೆಳುಗೆ ಮಾಡಿಕೊಂಡು ಇನ್ನೂ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ಯಾಕೆಂದರೆ ಮಗು ಹೊಟ್ಟೆ ತುಂಬ ಚಿಕ್ಕದಿರುತ್ತೆ ಮತ್ತು ಅದಕ್ಕೆ ಬೇಗ ತಿನ್ನೋದಕ್ಕೆ ಬರಲ್ಲ. ತುಂಬ ತೆಳುಗೆ ಮಾಡ್ಕೊಳ್ಳಿ, ಆವಾಗ ಸ್ವಲ್ಪ ನೀರು ನೀರಾಗಿ ಮಾಡಿಕೊಂಡ್ರೆ ಸಾಕು. ಇವಾಗ ನಾನು 8 ತಿಂಗಳು ಪಾಪುಗೆ ತಿನ್ನಿಸ್ತಾ ಇರೋದ್ರಿಂದ ಈ ಕನ್ಸಿಸ್ಟೆನ್ಸಿಗೆ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಡ್ತೀನಿ. ಒಂದ್ಸಲ ಕುದೀತಲ್ವ, ಸ್ವಲ್ಪ ಆರಿಸ್ಬೇಕು. ಸ್ವಲ್ಪ ಬಿಸಿ ಬಿಸಿ ಇರಂಗೆ ತಿನ್ನಿಸ್ಬೇಕು. ತುಂಬ ಬಿಸಿ ಎಲ್ಲ ತಿನ್ನಿಸೋದಕ್ಕಾಗಲ್ಲ ಅಲ್ವಾ, ಸ್ವಲ್ಪ ಅದಕ್ಕೆ ಆರೋದಕ್ಕಿಟ್ಟಿದೆ. ಇವಾಗ ಆರಿದ್ಮೇಲೆ ಇಷ್ಟು ಗಟ್ಟಿಯಾಗಿದೆ. ಇವಾಗ ಪಾಪುಗೆ ತಿನ್ನಿಸೋದಕ್ಕೆ ರೆಡಿ ಇದೆ. 6 ತಿಂಗಳು ಪಾಪುಗೆ ಮೊದಲು ತಿನ್ನಿಸ್ತಾ ಇದ್ದೀನಿ ಅಂದರೆ ಡ್ರೈ ಫ್ರೂಟ್ಸು ಏನೂ ಹಾಕ್ಬಾರ್ದು. ಬರೀ ರಾಗಿನ ತೊಳೆದು ಒಣಗಿಸಿ ಅದನ್ನು ಪುಡಿ ಮಾಡಿಕೊಂಡು ಬರೀ ಅದಕ್ಕೆ ಮೆಣಸು ಜೀರಿಗೆ ಹಾಕಿ ತುಪ್ಪ ಹಾಕಿ ತಿನ್ನಿಸ್ಬೇಕು. ಮಗು ಆ ರೀತಿ ರಾಗಿ ಒಂದಿನ ರವೆ ಆ ಥರ ಮಾಡಿ ತಿನ್ನಿಸಿ ಅಭ್ಯಾಸ ಆದಮೇಲೆ ಈ ಥರ ಪೌಡ್ರ್ ಮಾಡಿಟ್ಕೊಂಡು ತಿನ್ನಿಸ್ಬೋದು, ತುಂಬ ಒಳ್ಳೆಯದು. ಮತ್ತು ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಮಕ್ಕಳಿಗೆ ತುಂಬ ಒಳ್ಳೆಯದು. ಕೆಲವ್ರು ಹೇಳ್ತಾರೆ ತುಪ್ಪ ಕೊಡಬಾರ್ದು ಅಂತ. ಆ ರೀತಿ ಏನು ಮಾಡಬೇಡಿ, ತುಪ್ಪ ಹಾಕಿ ಕೊಡಿ, ಮಕ್ಳಿಗೆ ತಿನ್ನೋದಕ್ಕೆ ತುಂಬ ಈಸಿ ಆಗುತ್ತೆ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕಿ ಪಾಪುಗೆ ತಿನ್ನಿಸ್ತೀನಿ. ನೀವು ನೋಡ್ಬೋದು ಮಕ್ಕಳು ತುಂಬ ಇಷ್ಟಪಟ್ಟು ಚೆನ್ನಾಗಿ ತಿನ್ಕೋತಾರೆ. ಅವ್ರಿಗೆ ತಿನ್ನೋದಕ್ಕೂ ಈಸಿ ಕೂಡ ಆಗುತ್ತೆ. ಬಾಯಲ್ಲಿ ಇಟ್ಟ ತಕ್ಷಣ ಬೇಗ ಒಳಗಡೆ ಹೊಟ್ಟೋಗ್ಬಿಡುತ್ತೆ. ಸೊ ಆ ರೀತಿ ಇರಬೇಕು ಮಕ್ಕಳಿಗೆ, ಇಲ್ಲಾಂದರೆ ಮಕ್ಕಳಿಗೆ ಅಗಿಯೋದಕ್ಕೂ ಆಗೋದಿಲ್ಲ ಅಲ್ವಾ. ಸೊ ಟೇಸ್ಟು ಮಾಡ್ತಾರೆ, ಅಲ್ಲೇ ಸ್ವಲ್ಪ ಹಿಂಗೆ ಹಿಂಗೆ ಮಾಡಿ, ಅಲ್ಲೇನು ಇರೋದಿಲ್ಲ, ತುಂಬ ಖುಷಿಪಟ್ಟು ತಿಂತಾರೆ. ಸೊ ಇದನ್ನು ನೀವು ಮನೇಲಿ ಕೂಡ ಟ್ರೈ ಮಾಡಿ ನೋಡಿ.
ಮನೇಲೇ ಮಕ್ಳಿಗೋಸ್ಕರ ತುಂಬ ನೀಟಾಗಿ ತುಂಬ ಕೇರ್ ತಗೊಂಡು ಮಾಡಿರುವಂಥ ರಾಗಿ ಸರಿ.
ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಭೇಟಿ ಹಾಕ್ತೀನಿ. ಅಲ್ಲಿವರೆಗೂ ನಮಸ್ಕಾರ.